ಎಲ್ಲ ಗೃಹಲಕ್ಷ್ಮಿಯ ಮಹಿಳೆಯರಿಗೆ ರಾಜ್ಯ ಸರ್ಕಾರದಿಂದ ಮತ್ತು ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಗೃಹಿಣಿಯರಿಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವ ಆಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಈ ಒಂದು ಗೃಹಲಕ್ಷ್ಮಿ ಯೋಜನೆಯ 21ರಿಂದ 24ನೇ ಕಂತಿನ ಹಣದ ಬಗ್ಗೆ ಒಂದು ಭರ್ಜರಿ ಗುಡ್ ನ್ಯೂಸ್, ಅಂದರೆ ಒಂದು ದೊಡ್ಡ ಬಿಗ್ ಅಪ್ಡೇಟ್ನ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಗೃಹಿಣಿಯರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ನ ಕೊಟ್ಟವ್ರೆ. ಸೊ ಪ್ರೆಸ್ ಮೀಟ್ ಮುಂದೆ 21ನೇ ಕಂತಿನಿಂದ 24ನೇ ಕಂತಿನ ತನಕ ಸೊ ಹಣ ಈ ಒಂದು ತಾರೀಕಿದಂದು ನಾವು ಜಮಾ ಮಾಡ್ತೀವಿ ಮತ್ತು ಎಷ್ಟು ಕಂತಿನ ಹಣ ಅವರು ಜಮಾ ಮಾಡ್ತೀನಿ ಅಂತೇಳಿ ಪ್ರೆಸ್ ಮೀಟ್ ಮುಂದೆ ಹೇಳವ್ರೆ. ಮತ್ತು ಯಾವಾಗ ಹಣ ಬರುತ್ತೆ ಮತ್ತು ಕಾತುರದಿಂದ ಯಾವೆಲ್ಲ ಗೃಹಲಕ್ಷ್ಮಿಯರು ಕಾಯ್ತಾ ಇದ್ದೀರಾ ಅಂಥವ್ರಿಗೆ 21ರಿಂದ 24ನೇ ಕಂತಿನ ಹಣ ಒಟ್ಟಿಗೆ ಬರುತ್ತೋ ಅಥವಾ ಸೊ ಯಾವ ಒಂದು ಕಂತಿನ ಹಣ ಬರುತ್ತೆ ಮತ್ತು ಎಷ್ಟು ಕಂತಿನ ಹಣ ನೇರವಾಗಿ ಜಮಾ ಮಾಡ್ತಾರೆ ಎಲ್ಲ ಗೃಹಲಕ್ಷ್ಮಿ ಮಹಿಳೆಯರ ಖಾತೆಗೆ ಮತ್ತು ಯಾವಾಗ ಬರುತ್ತೆ, ಬರುತ್ತೆ ಬರಲ್ವ, ಸೊ ಬರಂಗಿದ್ರೆ ಯಾವೊಂದು ದಿನಾಂಕದಂದು ಬರುತ್ತೆ ಅಂತ ಅವರು ಒಂದು ಬಿಗ್ ಅಪ್ಡೇಟ್ನ ಕೊಟ್ಟವ್ರೆ. ಅದ್ರ ಬಗ್ಗೆ ಇವತ್ತು ಸಂಪೂರ್ಣವಾದ ಮಾಹಿತಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಅಮೌಂಟು ಏನಕ್ಕೆ ಡಿಲೇ ಆಗ್ತೈತೆ ಮತ್ತು ಯಾವಾಗ ಬರುತ್ತೆ ಅಂತ ನೋಡೋದಾದರೆ ನೋಡ್ಕೊಳ್ಳಿ ಇಲ್ಲಿ. ಸೊ ನೋಡ್ಕೊಳ್ಳಿ, ಫಸ್ಟ್ ಎಲ್ಲ ಡೈರೆಕ್ಟಾಗಿ ಇಲಾಖೆಯಿಂದನೇ ಹಾಕ್ತಾ ಇದ್ದಿದ್ರು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದನೇ. ಸೊ ಎಲ್ಲ ಗೃಹಿಣಿ ಮಹಿಳೆಯರ ಖಾತೆಗೆ ನೇರವಾಗಿ ಜಮಾ ಆಗ್ತಿತ್ತು. ಸೊ ಈಗ ಸ್ವಲ್ಪ ಚೇಂಜಸ್ನ ಮಾಡವ್ರೆ. ಏನಕ್ಕೆ ಅಂತಂದರೆ ಈಗ ಜಿಲ್ಲಾ ಪಂಚಾಯತು ಮತ್ತು ತಾಲೂಕು ಪಂಚಾಯತಿಂದ ಮತ್ತು ನಂತರ ಗ್ರಾಮ ಪಂಚಾಯತಿಗೆ ಬಂದುಬಿಟ್ಟು ಅಮೌಂಟು ಅವ್ರವ್ರ ರಾಜ್ಯದಲ್ಲಿ ಅವ್ರವ್ರ ಜಿಲ್ಲೆನಲ್ಲಿ ಜಿಲ್ಲಾ ಪಂಚಾಯತಿಗೆ ಬರುತ್ತೆ, ನೆಕ್ಸ್ಟು ತಾಲೂಕು ಪಂಚಾಯತಿಗೆ, ನಂತರ ಬಂದುಬಿಟ್ಟು ಅವರ ಒಂದು ಜಿಲ್ಲೆನಲ್ಲಿ ಇರ್ತಕ್ಕಂಥ ಗೃಹಿಣಿಯರ ಖಾತೆಗೆ ನೇರವಾಗಿ ಅಮೌಂಟು ಈ ರೀತಿ ಜಮಾ ಆಗ್ತೈತೆ. ಸೊ ಹಂಗಾಗ್ಬಿಟ್ಟು ಸ್ವಲ್ಪ ಡಿಲೇ ಆಗ್ತೈತೆ. ಸೊ ಆ ಆ ರೀತಿ ಆಗಿಬಿಟ್ಟು ಡಿಲೇ ಆಗ್ತೈತೆ. ಮತ್ತು ಯಾವಾಗ ಬರುತ್ತೆ ಅಂತ ನೋಡೋದಾದರೆ ನೋಡ್ಕೊಳ್ಳಿ. ಸೊ ಬರಬೇಕು, ಎಲ್ರಿಗೂ ಬರುತ್ತೆ ಅಂದರೆ ಬರಬೇಕು ಅಮೌಂಟು ಅಂತಂದರೆ ಎಲ್ಲ ಗೃಹಿಣಿಯರಿಗೆ ಫಸ್ಟು eKYC ಆಗಿರಬೇಕು ಅಂತ ಅವರು ಖುದ್ದಾಗಿ ಹೇಳವ್ರೆ. eKYC ಯಾರು ಮಾಡಿಸಿಲ್ವೋ ಅವರು ಡೈರೆಕ್ಟಾಗಿ ಹೋಗಿ ನಿಮ್ಮೊಂದು ಬ್ಯಾಂಕ್ ಖಾತೆಗೆ ಅಂದರೆ ಬ್ಯಾಂಕ್ಗೆ ವಿಸಿಟ್ ಮಾಡಿಬಿಟ್ಟು ನೀವು ಆಧಾರ್ ಸೀಡಿಂಗ್ನ ಮಾಡಿಸಿ, eKYC ಅಂತಾರೆ, NPCI link. Next ಯಾವಾಗ ಬರುತ್ತೆ ಅಂತ ಅವರು ಪ್ರೆಸ್ ಮೀಟ್ ಮುಂದೆ ಹೇಳವ್ರೆ ಅಂತಂದರೆ ಈಗ ಜಿಲ್ಲಾ ಪಂಚಾಯತು ಮತ್ತು ತಾಲೂಕು ಪಂಚಾಯತ್ಗೆ ಹೋಗ್ಬಿಟ್ಟು ಅಮೌಂಟು ಬರ್ತೈತೆ. ಸೊ ಹಂಗಾಗ್ಬಿಟ್ಟು ಒಂದು ವಾರ ಡಿಲೇ ಆಗ್ತೈತೆ. ಒಂದು ವಾರದೊಳಗೆ ನಾವು ಒಟ್ಟಿಗೆ 6 ಕಂತಿನ ಹಣ ನಾವು ಎಲ್ಲ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಗೃಹಿಣಿಯರ ಖಾತೆಗೆ ನೇರವಾಗಿ ನಾವು 6 ಕಂತಿನ ಹಣ ಜಮಾ ಮಾಡ್ತೀವಿ ಅಂತೇಳಿ ಒಂದು ಬಿಗ್ ಗಿಫ್ಟ್ನ, ಒಂದು ದೊಡ್ಡ ಭರ್ಜರಿ ಗುಡ್ ನ್ಯೂಸ್ನ ಎಲ್ಲ ಗೃಹಿಣಿಯರಿಗೆ ಹೇಳವ್ರೆ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕು, ಶೇರು, ಕಾಮೆಂಟು, ಹಂಗೆ ಸಬ್ಸ್ಕ್ರೈಬ್ ಮಾಡಿಬಿಡಿ.